ಧನುಸ್ಸು ರಾಶಿಯವರಿಗೆ ಬನ್ನಿ ತಿಳ್ಕೊಳ್ಳೋಣ. ನೋಡಿ, ರಾ ಹನ್ನೆರಡು ರಾಶಿಗಳಲ್ಲಿ ಒಂಬತ್ತನೇ ರಾಶಿ ಅಂತ ಧನುಸ್ಸು ರಾಶಿ. ಧನುಸ್ಸು ರಾಶಿ ಅಧಿಪತಿ ಗುರುಗ್ರಹ ಆಗಿರುತ್ತೆ. ಗುರುಗ್ರಹ ಅಂದ್ರೆ ನೋಡಿ ನಮಗೆ ಆ ಷಷ್ಠ ಭಾವದಲ್ಲಿ ಅಂತ ಧನುಸ್ಸು ರಾಶಿಯವರಿಗೆ ಆ ಸ್ವಲ್ಪ ಗುರುಬಲ ಇರಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕಿಗೆ ಅತಿಯಾದ ಸಾಲ ಮಾಡ್ಕೊಂಡಿದ್ರಿ. ಆಮೇಲೆ ಚಿಕ್ಕಪುಟ್ಟ ಒಂದು ಆ ಅವಮಾನಕ್ಕೆ ಒಳಗಾಗಿದ್ರಿ, ಒಂದು ಹೀಯಾಳತನಕ್ಕೆ ನೀವು ಒಳಗಾಗಿತ್ತು. ಎಲ್ಲರೂ ನಿಮ್ಮನ್ನ ಒಂದು ತಮಾಷೆಗೆ ನೋಡೋಂಥದ್ದು, ಏನೋ ಒಂದು ತಾತ್ಸಾರ ಭಾವದಲ್ಲಿ ನಿಮ್ಮನ್ನು ನೋಡ್ತಾ ಇದ್ರು. ಈಗ ಆದ್ರೆ ಶನಿ ಬಲ ಇತ್ತು ನಿಮ್ಗೆ, ಎಲ್ಲ ಒಂದು ಪ್ರಯತ್ನದಲ್ಲಿ ಗೆದ್ದಿ ಕಷ್ಟಪಟ್ಟು ಮುಂದೆ ಬಂದು ಹೆಂಗೋ ಒಂದು ಸಾಧನೆ ಮಾಡಿದ್ವಿ, ಅನುಕೂಲ ಆಗ್ತಾ ಇತ್ತು. ಆದ್ರೆ ಈಗ ಏನಾಗುತ್ತೆ ಅಂದ್ರೆ ಮತ್ತೆ ಅದ್ರ ಚತುರ್ಥದಲ್ಲಿ ರಾಹು ಇರುವಂಥದ್ದು, ಎಲ್ಲೋ ಒಂದು ಕಡೆ ಮನೆ ಬದಲಾವಣೆ ಮಾಡುವಂಥ ಸಮಯ ಬಂದಿದೆ, ಅಥವಾ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ತರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅದರಿಂದ ನಿಮ್ಗೆ ನೋಡಿ, ಆ ಶನಿ ಗ್ರಹ ನಿಮ್ಗೆ ಇನ್ನೂ ನಿಮ್ಗೆ ಮಾರ್ಚ್ ತನಕ ಒಂದು ಹೆಚ್ಚಿನ ಮಟ್ಟದಲ್ಲಿ ಅನುಕೂಲನೇ ಇದೆ. ಆ ರಾಹು ಗ್ರಹನೂ ಕೂಡ ನಿಮ್ಗೆ ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದು. ಏನಂತಂದ್ರೆ ಚತುರ್ಥದಲ್ಲಿದೆ, ಮನೆ ಒಂದು ಬದಲಾವಣೆ ಕೊಡುವಂಥದ್ದು. ಆದ್ರೆ ಶನಿ ಮತ್ತೆ ರಾಹುಗಳ ಒಂದು ಪರಿವರ್ತನೆ ಯೋಗ ಇದೆ. ಸೊ ಹಂಗಾಗಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಮತ್ತೆ ಆ ಮನೆಯ ವಿಚಾರದಲ್ಲಿ ಸ್ವಲ್ಪ ಒಂದು ತೊಂದರೆಗಳಾಗುವಂಥದ್ದು, ಯಾವುದೋ ಒಂದು ತೊಂದರೆ ಇರುತ್ತೆ, ಅದಕ್ಕೆ ಇನ್ನೊಂದು ತೊಂದರೆ ಸೇರ್ಕೊಳ್ಳುವಂಥದ್ದು ಸಾಧ್ಯತೆಗಳು ಕೂಡ ಕಾಣ್ತಾ ಇದೀವಿ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಮಾಡಿ. ನೋಡಿ, ಶುಭ ಫಲಗಳಂತ ನೋಡಿದ್ರೆ ಧನುಸು ರಾಶಿಯವರಿಗೆ ನಿಮ್ಗೆ ಗುರುವಿನ ಮೇ ನಂತರ ನಿಮ್ಗೆ ಸಂಪೂರ್ಣ ಪೂರ್ಣ ಪೂರ್ಣವಾದ ಬಲ ಇರುವಂಥದ್ದು. ನೋಡಿ, ಸಂಪೂರ್ಣ ಗುರುವಿನ ದೃಷ್ಟಿ ಇರುವಂಥದ್ದು ಧನುಸು ರಾಶಿಯವರು. ನಿಮ್ಗೆ ಯಾವುದೇ ಕೆಲಸ ಕಾರ್ಯಗಳಿದ್ರು ಕೂಡ ಸ್ವಲ್ಪ ಮೇ ನಂತರ ಮಾಡಿ, ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದು. ನೋಡಿ, ಗುರು ಸಂಪೂರ್ಣವಾದ ಶುಭ ಗ್ರಹನಾಗಿ, ದೊಡ್ಡ ರಾಶಿಯ ಗ್ರಹನಾಗಿ, ಧನುಸ್ಸು ರಾಶಿ ಅಧಿಪತಿನೇ ಗುರು ಆಗಿರೋದ್ರಿಂದ, ಸಪ್ತಮದಲ್ಲಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಒಂದು ಲವ್ ಮ್ಯಾರೇಜ್ ಆಗಿರ್ಬೋದು, ಅಥವಾ ನಿಮ್ಗೆ ಸಂತಾನಕ್ಕೆ ಸಂಬಂಧಪಟ್ಟ ಆಗಿರುವಂಥದ್ದು, ಮತ್ತೆ ವಿದೇಶ ಪ್ರಯಾಣದಲ್ಲಿ ಯಾರು ವಿದೇಶದಲ್ಲಿ ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂಥದ್ದು, ಅಥವಾ ವಿದೇಶದಲ್ಲಿ ನೀವೇನೋ ಮನೆ ತಗೊಳ್ಳೋವಂಥದ್ದು ಮಾಡುವಂಥದ್ದು, ಅಥವಾ ದೊಡ್ಡ ಮಟ್ಟದಲ್ಲಿ ಟ್ರಾವೆಲ್ ಬಿಸ್ನೆಸ್ ಏಜೆನ್ಸಿ ಮಾಡುವಂಥದ್ದು, ದೊಡ್ಡ ಗಾಡಿಗಳನ್ನ ಇಟ್ಕೊಂಡು ನೀವು ಸ್ವಂತ ಒಂದು ಆಫೀಸ್ ಮಾಡುವಂಥದ್ದು, ಟ್ರಾವೆಲ್ ಏಜೆನ್ಸಿ ಮಾಡುವಂಥದ್ದು, ಹೀಗೆ ಹಲವಾರು ರೀತಿಯಲ್ಲಿ ನಿಮ್ಗೆ ಅನುಕೂಲ ಆಗುವಂಥದ್ದು. ಮತ್ತೆ ಬ್ಯಾಂಕಿಂಗ್ ಸೆಕ್ಟರ್ ಅನ್ನೋಂಥದ್ದು ಮಾಡುವಂಥದ್ದು, ಮತ್ತು ಕೋಆಪರೇಟಿವ್ ಬ್ಯಾಂಕ್ಗಳು ಮಾಡುವಂಥವ್ರು, ಹೀಗೆ ದುಡ್ಡಿನ ವಿಚಾರದಲ್ಲಿ ಯಾವುದೇ ಒಂದು ದೊಡ್ಡ ನಿರ್ಧಾರಗಳು ತಗೊಂಡ್ರು ಕೂಡ ಧನುಸ್ಸು ರಾಶಿಯವರಿಗೆ ದೊಡ್ಡ ಮಟ್ಟದಲ್ಲಿ ಸಾಧನೆ ಆಗುತ್ತೆ. ದೊಡ್ಡ ಹೋಟ್ಲು ಕಟ್ಟುವಂಥದ್ದು, ಅಥವಾ ಲಾಡ್ಜ್ಗಳು ಕಟ್ಟುವಂಥದ್ದು, ದೊಡ್ಡ ಕಂಪನಿ ಕಟ್ಟುವಂಥದ್ದು, ಈಗ ಹಲವಾರು ರೀತಿಯಲ್ಲಿ ನಿಮ್ಗೆ ಮೇ ನಂತರ ಧನುಸ್ಸು ರಾಶಿಯವರಿಗೆ ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು. ಶನಿಗ್ರಹನೂ ಕೂಡ ನೋಡಿ, ಮೇ ಮೇ ನಂತರ ನಿಮ್ಗೆ ಗುರು ಚೆನ್ನಾಗಿರುವಂಥದ್ದು. ಆದ್ರೆ ಕೆಲವೊಂದ್ ಕಡೆ ಶನಿಗ್ರಹ ನಿಮ್ಗೆ ಹೆಚ್ಚಿನ ಪ್ರಯತ್ನಕ್ಕೆ ಪ್ರತಿಫಲವಾಗಿ ನಿಮ್ಗೆ ಅನುಕೂಲ ಮಾಡುವಂಥದ್ದು. ಮಾರ್ಚ್ ತನಕ ಶನಿಗ್ರಹ ನಿಮ್ಗೆ ಆ ತೃತೀಯ ಸ್ಥಾನದಲ್ಲಿ ಇರುವಂಥದ್ದು, ನಿಮ್ಗೆ ಶನಿ ಬಲನೂ ಇರುವಂಥದ್ದು ಮಾರ್ಚ್ ತನಕ. ಆದ್ರೆ ಮೇ ನಂತರ ನಿಮ್ಗೆ ಗುರುಬಲ ಬರುವಂಥದ್ದು. ಆದ್ರೂ ಕೂಡ ನೋಡಿ, ರಾಹು ನಿಮ್ಗೆ ಚತುರ್ಥ ಭಾವದಲ್ಲಿ ಇರುವಂಥದ್ದು, ಎಲ್ಲೊಂದು ಕಡೆ ತಾಯಿ ವಿಚಾರದಿಂದ ಸ್ವಲ್ಪ ಮನಸ್ಸಿಗೆ ಗೊಂದಲ, ಆ ಏನೋ ಆಡದೇ ಇರೋಂಥ ಮಾತಿಗೆ ನೀವು ಹೊಣೆ ಆಗುವಂಥ ಸಾಧ್ಯತೆ, ಒಂದು ಏನೋ ಒಂದು ಮಾತೇ ಆಡಿರಲ್ಲ, ಆದ್ರೂ ನಿಮ್ಮ ಮೇಲೆ ಒಂದು ಉಗ್ಗಬೇಕು ಅನ್ಸುವಂಥದ್ದು, ನಿಮ್ಮ ಮಾಡದಿರೋಂಥ ಮಾತಿಗೆ ನಿಮ್ಗೆ ಹೊಣೆ ಮಾಡುವಂಥದ್ದು, ಮನಸ್ಸಿಗೆ ಬೇಜಾರು ತರುವಂಥ ಸಾಧ್ಯತೆಗಳು ಕೂಡ ನಾವು ಕಾಣ್ತಾ ಇದೀವಿ. ಆದ್ರೆ ನೋಡಿ, ಶುಕ್ ನಿಮ್ಗೆ ಫೆಬ್ರವರಿ, ಮಾರ್ಚು, ಏಪ್ರಿಲ್, ಮೇ ಈ ನಾಲ್ಕು ತಿಂಗಳು ಒಂದು ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು. ಒಂದು ದೊಡ್ಡ ಮಟ್ಟದಲ್ಲಿ ಗಾಡಿ ತಗೊಳ್ಳೋಂಥದ್ದು, ಕಾರು ಎಷ್ಟು ದಿನ ಕಾರ್ ಕಾರ್ ಇರೋದಿಲ್ಲ ನಿಮ್ಗೆ, ಕಾರ್ ತಗೊಂಬಂತ ತುಂಬಾ ಆಸೆ ಇರುತ್ತೆ ನಿಮ್ಗೆ, ದೊಡ್ಡ ಮನೆ ತಗೊಬೇಕಂತ ಆಸೆ ಇರುತ್ತೆ. ಆದ್ರೆ ಈ ವಾಹನ ಯೋಗ ನಿಮ್ಗೆ ಖಂಡಿತ ಈ ಒಂದು ಫೆಬ್ರವರಿ, ಮಾರ್ಚು, ಏಪ್ರಿಲ್ ಮೇ ತಿಂಗಳಲ್ಲಿ ಖಂಡಿತ ಇರುವಂಥದ್ದು ಸಾಧ್ಯತೆ ಇರುತ್ತೆ. ಮತ್ತೆ ಯಾವುದೊಂದು ಲವ್ ಮ್ಯಾರೇಜ್ ಆಗುವಂಥದ್ದು, ಮತ್ತೆ ದೂರ ಪ್ರಯಾಣ ಹೋಗುವಂಥದ್ದು, ವಿದೇಶಕ್ಕೆ ಹೋಗುವಂಥದ್ದು ಖಂಡಿತ ಈ ಒಂದು ಸಮಯದಲ್ಲಿ ಪ್ರಯತ್ನ ಮಾಡಿದ್ರೆ ಖಂಡಿತ ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ನೋಡಿ, ಹಾಗೆ ನಿಮಗೆ ಮೇ ತಿಂಗಳಲ್ಲೂ ಕೂಡ ದೊಡ್ಡ ಮಟ್ಟದ ರಾಜಕೀಯದವ್ರಿಗೆ ಮೇ ಮೇ ಸೆಪ್ಟೆಂಬರ್ ಅಕ್ಟೋಬರ್ ನಲ್ಲಿ ರಾಜಕೀಯದವರು ಯಾವುದೋ ಒಂದು ಹೆಜ್ಜೆ ಇಟ್ಟರು ಕೂಡ ದೊಡ್ಡ ಮಟ್ಟದ ಸಾಧನೆ ಮಾಡ್ತೀರಾ ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದ್ರಲ್ಲಿ ನೋಡಿ, ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಂತೂ ಕೂಡ ನೀವು ಏನೇ ಕೆಲಸಕ್ಕಾಗೋದು ಖಂಡಿತ ನಿಮಗೆ ಶುಭ ಫಲಗಳು. ಯಾಕಂದ್ರೆ ಆವಾಗ ನಿಮಗೆ ಗುರುಬಲನೂ ಇರುತ್ತೆ, ಕಡೆ ರವಿ ಬಲನೂ ಇರುತ್ತೆ, ನವಗ್ರಹ ಕೂಡ ನಿಮಗೆ ಅನುಕೂಲ ಆಗುವಂಥದ್ದು. ಅದೇ ಇನ್ನೊಂದು ಕಡೆ ಶನಿ ಮತ್ತೆ ರಾಹು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಇರುತ್ತೆ. ನವಮದಲ್ಲಿ ಕೇತು ಇರುವಂಥದ್ದು, ನವಮದಲ್ಲಿ ಕೇತು ಇದ್ರೆ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಅನಾನುಕೂಲತೆ ಇರುತ್ತೆ. ಸ್ವಲ್ಪ ನೋಡಿ, ಫೆಬ್ರವರಿ ಮಾರ್ಚ್ ಅಲ್ಲಿ ತಂದೆಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಹರಿಸೋದು ಉತ್ತಮ. ಸ್ವಲ್ಪ ಅವರ ಆರೋಗ್ಯದಲ್ಲಿ ತೀವ್ರವಾಗಿ ಒಂದು ಎಚ್ಚರಿಕೆ ವಹಿಸಿ ಖಂಡಿತ ನಿಮಗೆ ಒಂದು ಅನುಕೂಲ ಆಗುವಂಥದ್ದು. ಆದ್ರೆ ನವಮದಲ್ಲಿ ಕೇತು ಬರೋದ್ರಿಂದ ಕೂಡ ಏನಾಗುತ್ತೆ ಅಂದ್ರೆ ಬಂದಿರೋಂಥ ಅವಕಾಶಗಳನ್ನ ಸ್ವಲ್ಪ ಕಣ್ಕೊಳ್ಳೋ ಯೋಗ ಇರುವಂತ ಸಾಧ್ಯತೆಗಳು ಇರುತ್ತೆ. ಅದು ಎಲ್ಲೊಂದು ಕಡೆ ಅದನ್ನ ಮ್ಯಾನೇಜ್ ಮಾಡೋಕೆ ಗುರುಗ್ರಹ ಇದ್ರೂ ಕೂಡ ಕೇತು ಶಾಂತಿ ಮಾಡೋದ್ರಿಂದ ಕೂಡ ನಿಮ್ಗೆ ಎರಡು ಡಬಲ್ ಧಮಾಕ ಅಂತ ಹೇಳೋಣ, ಇನ್ನು ದೊಡ್ಡ ಮಟ್ಟದಲ್ಲಿ ರಾಜಯೋಗ ಅನುಭವಿಸ್ತೀರಾ. ಯಾಕಂದ್ರೆ ಈ ಕಡೆ ಗುರು ನಿಮ್ಗೆ ಅವ್ನು ಕೊಡೋಂಥ ಫಲ ಕೊಡ್ತಾ ಇದ್ರು ಕೂಡ ಕೇತು ನಿಮ್ಗೆ ನವಮದಲ್ಲಿ ಅಂದ್ರೆ ಬರುವಂತ ಅದೃಷ್ಟನ ಎಲ್ಲಿ ತಡೀತಾ ಇರ್ತಾನೆ. ಆಗ ಕೇತು ಶಾಂತಿ ಮಾಡ್ಕೊಂಡ್ರೆ ನಿಮ್ಗೆ ಅದು ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಧನುಸು ರಾಶಿ ಜೊತೆಗೆ ಶನಿಯ ಒಂದು ಪ್ರಾರ್ಥನೆ ಮಾಡಿ, ಅಥವಾ ರಾಹುವಿನ ಒಂದು ಪ್ರಾರ್ಥನೆ ಮಾಡಿ. ನೋಡಿ, ರಾಹು ಗ್ರಹ ಮತ್ತೆ ನಿಮ್ಗೆ ಮಾರ್ಚ್ ನಂತರ ತೃತೀಯ ಸ್ಥಾನಕ್ಕೆ ಬಂದು ನಿಮ್ಗೆ ಹೆಚ್ಚಿನ ಒಂದು ಪ್ರಯತ್ನ, ಒಂದು ನೆರೆಹೊರೆಯವರಿಂದ ಅನುಕೂಲ, ಒಂದು ಸಹೋದರರಿಂದ ಅನುಕೂಲ, ಮತ್ತೆ ಯಾವುದೇ ಪ್ರಯತ್ನ ಮಾಡಿದ್ರು ದೊಡ್ಡ ಮಟ್ಟದ ಒಂದು ಪ್ರಯತ್ನದಿಂದ ಸಾಧನೆ ಮಾಡುವಂಥದ್ದು, ಜೊತೆಗೆ ಗುರುಬಲ ಇರುವಂಥದ್ದು. ಅದು ಎಲ್ಲೊಂದು ಕಡೆ ರಾ ಇದು ಶನಿ ಗ್ರಹ ನಿಮ್ಗೆ ಚತುರ್ಥ ಭಾವದಲ್ಲಿ ಹೋಗೋದ್ರಿಂದ ಸ್ವಲ್ಪ ಮನಸ್ಸಿನಲ್ಲಿ ಗೊಂದಲ, ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಸಂಪಾದನೆ ಮಾಡಿದ್ರು ಕೂಡ ಮನಸ್ಸಲ್ಲಿ ಏನೋ ಒಂಥರ ಗೊಂದಲ ಇರುತ್ತೆ. ಏನೋ ಒಂದು ಏನೋ ಒಂದು ಮಿಸ್ ಆಗ್ತಿದೆಯಲ್ಲ, ಏನೋ ಒಂದು ಮನೆಯಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತಿದೆಯಲ್ಲ, ಯಾವುದೋ ಒಂದು ವಿಚಾರದಲ್ಲಿ ಸ್ವಲ್ಪ ಅನಾನುಕೂಲತೆ ಇರುವಂಥ ಸಾಧ್ಯತೆಗಳು ಇರುತ್ತೆ. ನೋಡಿ, ಧನುಸು ರಾಶಿಯವರು ಸುಮಾರು ಅರವತ್ತು ಭಾಗ ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು. ಸುಮಾರು ನಲವತ್ತು ಭಾಗ ಸ್ವಲ್ಪ ಒಂದು ಕೆಟ್ಟ ಪರಿಣಾಮ ಇದ್ರೂ ಕೂಡ ನೋಡಿ, ಪರಿಹಾರ ಅಂತ ಬಂದಾಗ ಶನಿಯ ಒಂದು ಪ್ರಾರ್ಥನೆ ಮಾಡಿ, ಮತ್ತೆ ಕಾಲಭೈರವನ ಒಂದು ಪ್ರಾರ್ಥನೆ ಮಾಡೋದು ಉತ್ತಮ.